ಯಾಕೋ ದೋಸ್ತ ಏನಾಯ್ತು, ಯಾಕ ಸಪ್ಪಗದಿಯಲ್ಲ?
ಏನಿಲ್ಲ ದೋಸ್ತ, ಮುಂಜಾನೆ ದೇವಸ್ಥಾನಕ್ಕೆ ಹೋಗಿದ್ನೆ, ಯಾರ ಚಪ್ಪಲ್ ಕಾಳು ಮಾಡ್ಕೊಂಬಿಟ್ರು ಹೊಸ ಹೋ ದೋಸ್ತ.
ಹಾಂ ಹಾಂ ಥೂ, ಈ ಥರ ಚಪ್ಪಲ್ ಕಳವಾಗೋದು ಭಾಳ ಆತ್ ನೋಡ್ರಿ. ಅಲ್ಲ, ಹೊಟ್ಟಿ ಏನಾರ ತಿಂತೀರಿ ಅಂತ ನೀವು ಇನ್ನೊಬ್ರು ಚಪ್ಪಲ್ ಕಳು ಮಾಡ್ತೀರಲ್ಲ, ಅವು ಏನು ಕಷ್ಟಪಟ್ಟು ತಂದಿರ್ತಾನೆ, ಏನ ನಾಚಿಕೆ ಆಗೋದಲ್ಲ ನಿಮ್ಗೆ? ಹೇ ನಿಮ್ ಜನ್ಮಕ್ಕಿಷ್ಟು ಹೋಗ್ಲಿ ಬಿಡು ದೋಸ್ತ. ಯಾವಾಗ ತಗೊಂಬಂದಿದ್ದೇವನ?
ನಾನು ನಿನ್ನೆ ದೇವಸ್ಥಾನ ಕಾಳು ಮಾಡ್ಕೊಂಡು ಹೋಗಿದ್ದು ದೋಸ್ತ.
ಏನಲ್ಲೇ ಏನು ನಮ್ಮ ಹುಡುಗಿಗೆ ಏನ ಕಾಳು ಹಾಕೋಕತಿ ಅಂತಲ್ಲ, ಕಡಿತೈತೇನಲ್ಲೇ? ನನ್ನ ಬಗ್ಗೆ ಗೊತ್ತಾದಿಲ್ಲ. ಈ ಕೈ ಆರು ಕೋಟಿ ಕನ್ನಡಿಗರ ಆಸ್ತಿ, ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಎದ್ದು ಬಂದವನ್ ಚರಿತ್ರೆಯಲ್ಲೇ ಇಲ್ಲ, ಹುಷಾರಾಗಿರ.
ಮೊದಲು ಕೈ ಇಟ್ಕಲೆ, ಆಮೇಲೆ ಕಡೆ ಅಂತಿ.
ದೋಸ್ತ, ಪಾಕಿಸ್ತಾನದ ಪ್ರಧಾನಮಂತ್ರಿ ಸತ್ತಾನಂತ ಬೆಳಗ್ಗೆ ನೋಡಿದೆ, ಪೇಪರ್ನಾಗ ಹಾಕಿದ್ರು.
ಏನ್ ದೋಸ್ತ? ಏ ದೋಸ್ತ, ನಮ್ಮ ದೇಶದ ಸತ್ಯಪ್ಪ ಅಂದ್ರ ಮಣ್ಣಾಗ ಹೋಗ್ತಾರ, ಅವ್ರ ದೇಶದ ಪೇಪರ್ನಾಗ ಹಾಕ್ತಾರ, ಮಣ್ಣಾಗ ಹೋಗ್ಯಲ್ಲನ?
ಏ ನೋಡ, ಎಲ್ಲಿಗೆ ಹೋಗಿದ್ದೆ?
ಏ ನಮ್ಮ ಹುಡುಗಿ ಮನೆ ಯಾರಿಲ್ಲ ಅಂತ ಫೋನ್ ಮಾಡಿದ್ಲ, ಅದಕ್ಕೆ ಹೋಗಿದ್ದೆ.
ಹಾಂ, ಹಂಗಾರೆ ಫುಲ್ ಮಜಾ ಹಂಗಾರ.
ಏನು ಮಜಾ ತರ್ತೀವ ಮರಿ, ಆಕೆ ಹೇಳೋದು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ.
ಹ್ಞೂ.
ಸೀದಾ ಏನು ಹೇಳ್ತಾನ ಫೋನ್ ಕಟ್ ಮಾಡ್ಕೊಂಡು ಹೋಗೀನಿ. ಅವ್ರ ಮನ್ಯಾಗ ಯಾರೂ ಇಲ್ಲ, ಆಕಿನೂ ಇಲ್ಲ, ಊರಿಗೆ ಹೋಗಿದ್ರು. ಮನೆ ಬೀಗ ಹಾಕಿತ್ತ, ನೋಡ್ಕೊಂಡು ವಾಪಸ್ ಬಂದ. ಹಲೋ, ಏ ನೀ ಹೇಳಿದ್ದಲ್ಲ ಇಲ್ಲೇ ಬಂದೀನಿ ಇದ ರೋಡಿಗೆ. ಈ ಕಡೆ ಒಂದು ರೋಡ್ ಆಗೈತೆ, ನಾ ಅದ ಹೊರಕ್ಕೆ ಹೋಗುತ್ತಾ ಎಲ್ಲಿ ಹೋಗುತ್ತಾ ಗೊತ್ತಿಲ್ಲ. ಇದು ಇಲ್ಲಿ ಯಾರು ಇಲ್ಲ, ಒಬ್ಬ ತದನ್ ತಡಿ ಕೇಳತ್ನ. ಅಣ್ಣ, ಇದು ಇಂದ್ರಿಗೆ ಹೋಗುತ್ತಾ?
ಹೇಳಣ್ಣ, ನನಗೂ ಗೊತ್ತಿಲ್ಲ ಅಣ್ಣ, ನಾನು ಈ ರೋಡಿಗೆ ಹೊಸಬ, ನಾನು ಹೊಸ ಬಂದೀನಿ.
ಏ ಗೊತ್ತಿಲ್ಲ ಅಂತ ಮರ, ಇಲ್ಲ ಹೋದವನ ಅವನಿಗೆ ಗೊತ್ತಿಲ್ಲ ಅಂತ ಲಂಗ ಸೊಳ ಮಗ ಹೊಸ ಅಂತವ. ಹಾಯ್ ಫ್ರೆಂಡ್ಸ್, ನಿಮ್ಮನ್ನ ಈ ಥರ ಯಾರು ಲಾಕ್ ಮಾಡಿ ಹಿಡ್ಕಂದಪ್ಪ ಅಂದ್ರ ಅವರಿಂದ ಹೆಂಗೆ ತಪ್ಪಿಸ್ಕೋಬೇಕಂತ ಹೇಳ್ತ ನೋಡ್ರಿ ಇಲ್ಲಿ.
ದೋಸ್ತ ಏನಾದ್ಲೆ?
ದೋಸ್ತ, ನಮ್ಮ ಹುಡುಗಿಗೆ ಯಾವನ ಫೋನ್ ಮಾಡಿ ಚಿನ್ನ ಮುದ್ದು ಬಂಗಾರ ಏನಕತ್ತಾನಂತ ಮೆಸೇಜ್ ಮಾಡಕತ್ತಾನಂತ. ಅವ್ನ ಹೆಂಗಾರ ಮಾಡಿ ಹಿಡಿಬೇಕು ನೋಡಿ ದೋಸ್ತ. ಲಕ್ಷ ಎರಡು ಲಕ್ಷ ಬೇಕಾದ್ರೆ ಖರ್ಚಾಗ್ಲಿ.
ದೋಸ್ತ ಅಷ್ಟೆಲ್ಲ ರಿಸ್ಕ್ ಯಾಕೆ ತಗಂತಿ? ಒಂದ್ ಸಾವಿರ ಎರಡು ಸಾವಿರ ಇದ್ರೆ ಕೊಡಲ್ಲ, ನಾನಾ ಮೆಸೇಜ್ ಮಾಡೋದ್ ಬಿಟ್ಬಿಡ್ತೀನಿ. ಅಣ್ಣ, ನನ್ನ ಬಗ್ಗೆ ಒಂದು ಕವ ಹೇಳ.
ಹಾ ಕವನ.
ಹ್ಮ್.
ಸಕ್ಕರೆಯಲ್ಲಿ ಇರುವೆ ಅಲ್ಲಿ,
ವಾ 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 ವಾ
ಸಕ್ಕರೆಯಲ್ಲಿ ಇರುವೆ ಅಲ್ಲಿ,
ವಾ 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 ವಾ.
ಹುಡುಗಿರಲ್ಲಿ ನೀನಲ್ಲಿ.
哎呦我的妈！